ಉದ್ಯೋಗದಲ್ಲಿ ಪ್ರಮೋಷನ್ ಇತ್ಯಾದಿಗಳನ್ನು ಕೂಡ ನೀವು ಕಾಣುವಂಥ ಯೋಗಗಳಿದೆ. ಕೆಲವಷ್ಟು ನಿಮ್ಮ ಮಾತುಗಳು ನಿಮಗೆ ರಕ್ಷಣೆಯನ್ನು ಕೊಡುವಂತಹ ಸಂದರ್ಭಗಳಾಗಿರುತ್ತೆ. ಬಹಳಷ್ಟು ರಾಜಯೋಗವನ್ನು ಕೊಡುವಂಥ ಒಂದು ಸಮಯ ಇದಾಗಿರುತ್ತೆ. ನೀವು ಮಾಡುವಂಥ ಪ್ರಯತ್ನ ತಕ್ಕನಾದಂಥ ಒಂದು ಪ್ರತಿಫಲವನ್ನು ಕೊಡುವಂತಹ ಯೋಗ. ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Vinayak Astro Talks ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಯಂತ್ರ ಮಂತ್ರ ತಂತ್ರ ಸಿದ್ಧಿ ಸಾಧನೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರತಕ್ಕಂತಹ ಎಲ್ಲ ವಿಡಿಯೋಗಳು ನಿಮಗಾಗಿ, ನಿಮ್ಮ ಸಕಲ ಸಂಕಷ್ಟ ನಿವಾರಣೆಗಾಗಿ. ನಾವಿವತ್ತಿನ ದಿವಸ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಗ್ರಹಸ್ಥಿತಿಗಳನ್ನು ನೋಡುವುದಾದರೆ, ಮಿಥುನ ರಾಶಿಯಲ್ಲಿರ್ತಕ್ಕಂತಹ ಗುರುವು, ಸಿಂಹ ರಾಶಿಯಲ್ಲಿರ್ತಕ್ಕಂತಹ ಕೇತುವು, ಮಕರ ರಾಶಿಯಲ್ಲಿ ತನ್ನ ಉಚ್ಚಾವಕಾಶ ರಾಶಿಯಲ್ಲಿರ್ತಕ್ಕಂತಹ ಕುಜನು, ಕುಂಭ ರಾಶಿಯಲ್ಲಿರ್ತಕ್ಕಂತಹ ರವಿ, ಬುಧ, ಶುಕ್ರ, ಅದೇ ರೀತಿಯಾಗಿ ರಾಹು, ಮೀನರಾಶಿಯಲ್ಲಿರ್ತಕ್ಕಂತಹ ಶನಿ. ಈ ಒಂದು ಗ್ರಹಸ್ಥಿತಿಗಳ ಮುಖಾಂತರವಾಗಿ ಹನ್ನೆರಡು ರಾಶಿಗಳಿಗೆ ಯಾವ ರೀತಿಯಾದಂತಹ ಫಲಾಫಲಗಳಿದೆ ಅಂತ ಹೇಳೋದನ್ನು ಇವತ್ತಿನ ದಿವಸ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ತುಲಾರಾಶಿ ಒಂಬತ್ತನೇ ಸ್ಥಾನದಲ್ಲಿರ್ತಕ್ಕಂಥ ಗುರುವು ಭಾಗ್ಯ ಧರ್ಮ ದಯಾಪುಣ್ಯ ತಪಸ್ತಾತ ಸುತಾತ್ಮಜ ಜ್ಞಾನೋಪಾಸನ ಸೌಶೀಲ್ಯ ಗುರವು ನವಮಾಧವಿ. ಸಾಕಷ್ಟು ಗುರುಬಲವನ್ನು ಅನುಭವಿಸುವಂತಹ ಒಂದು ಕಾಲಘಟ್ಟ. ಆದರೂ ಕೂಡ ಕೆಲವಷ್ಟು ಚಿಂತೆಗಳು, ಮಾನಸಿಕ ಗೊಂದಲ, ಕಳವಳ, ಯೋಚನೆ, ಟೆನ್ಷನ್ನು, ಡಿಪ್ರೆಷನ್ ಇತ್ಯಾದಿಗಳಿಂದಾಗಿ ಕೆಲವಷ್ಟು ನಿಮ್ಮ ಮಾನಸಿಕವಾದಂಥ ವಿಚಾರಗಳಲ್ಲಿ ಕುಗ್ಗುವಂಥ ಒಂದು ಸಂದರ್ಭ ಇದಾಗಿರುತ್ತೆ. ಸ್ವಲ್ಪ ಜಾಗ್ರತೆಯಿಂದ ಧನಾತ್ಮಕವಾಗಿರ್ತಕ್ಕಂಥ ಚಿಂತನೆಗಳನ್ನು ರೂಢಿಸಿಕೊಳ್ಳಿ, ದೇವತಾ ಆರಾಧನೆಗಳನ್ನು ಮಾಡಿಕೊಳ್ಳಿ. ಮಾನಸಿಕವಾಗಿ ಧೈರ್ಯವನ್ನು ಕೊಡುವಂತಹ, ಸ್ಥೈರ್ಯವನ್ನು ಕೊಡುವಂತಹ ದೇವತಾ ಆರಾಧನೆಗಳನ್ನು ಮಾಡೋದ್ರಿಂದಾಗಿ ಈ ಒಂದು ತಿಂಗಳಿನಲ್ಲಿ ಶುಭ ಫಲವನ್ನು ಕಾಣುವಂತಹ ಯೋಗಗಳಿರ್ತಕ್ಕಂಥದ್ದು. ಶರೀರದಲ್ಲಿ ಆರೋಗ್ಯದ ವಿಚಾರಗಳಲ್ಲಿ ಸ್ವಲ್ಪ ಗಮನ ಇಡಬೇಕಾದಂಥ ಅವಶ್ಯಕತೆಗಳಿರುವಂಥದ್ದು. ನರನಾಡಿಗಳಿಗೆ ಸಂಬಂಧಪಟ್ಟಿರುವಂತಹ ವಿಚಾರಗಳಲ್ಲಿ ರಕ್ತ ಸಂಚಾರ ಇತ್ಯಾದಿಗಳು ಕೂಡ ವ್ಯತ್ಯಾಸಗಳಾಗಿ ಆರೋಗ್ಯದಲ್ಲಿಯೂ ಕೂಡ ತೊಂದರೆ ಆಗುವಂಥ ಸಾಧ್ಯತೆಗಳು ಈ ಒಂದು ತಿಂಗಳಲ್ಲಿರೋದ್ರಿಂದ ಬಹಳ ಜಾಗ್ರತೆಯಿಂದ ಮುಂದುವರಿರಿ.
ಹದಿನೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು.
ಮಹಾಶಿವರಾತ್ರಿ ಇರೋದ್ರಿಂದ ಪಂಚಭೂತಾತ್ಮಕವಾಗಿರುವಂತಹ ಲಿಂಗಗಳಲ್ಲಿ ಅಗ್ನಿಕ್ಷೇತ್ರವಾಗಿರುವಂತಹ, ಸದಾಕಾಲ ಶಿವನ ಜಾಗೃತ ಸ್ಥಳವಾಗಿರುವಂತಹ ಪವಿತ್ರ ಅರುಣಾಚಲ ಕ್ಷೇತ್ರದಲ್ಲಿ ರುದ್ರಾಭಿಷೇಕವು, ಅದೇ ರೀತಿ ರುದ್ರ ಹೋಮವನ್ನು ಮಾಡಲಿಕ್ಕೆ ಭಗವಂತನ ಪ್ರೇರಣೆಯಿಂದ ಸಂಕಲ್ಪ ಮಾಡಿದ್ದೇನೆ. ಈ ಸಂಕಲ್ಪದಲ್ಲಿ ನೀವೇನಾದರೂ ಭಾಗಿಯಾಗಬೇಕು ಅಂತಿದ್ರೆ ನಿಮ್ಮ ಗೋತ್ರ, ಹೆಸರು, ನಕ್ಷತ್ರ, ರಾಶಿ, ನಿಮ್ಮ ವಿಳಾಸವನ್ನು ಕಳಿಸಿಕೊಟ್ರೆ ಆ ದಿವಸದ ಪೂಜೆಯಲ್ಲಿ ನಿಮ್ಮ ಹೆಸರನ್ನು ಸಂಕಲ್ಪ ಮಾಡಿ ನಿಮಗಿರ್ತಕ್ಕಂತಹ ಸಕಲ ಸಂಕಷ್ಟಗಳು, ದುರಿತ ದುಃಖ ದುಮ್ಮಾನಗಳು, ಅಪಮೃತ್ಯು ಪೀಡೆಗಳು ಏನೇ ಇದ್ರೂ ನಿವಾರಣೆಯಾಗುವಂಥ ಸಂಕಲ್ಪಗಳನ್ನು ಮಾಡಿ ಆ ಪ್ರಸಾದವನ್ನು ಪೋಸ್ಟ್ ಮುಖಾಂತರವಾಗಿ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇನೆ. ಕೆಳಗಡೆ ಕಾಣಿಸುವಂಥ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಈ ಒಂದು ಅನುಕೂಲವನ್ನು ಸದುಪಯೋಗ ಪಡಿಸ್ಕೊಳ್ತೀರಿ ಅಂತ ಭಾವಿಸ್ತೇನೆ.
ಕುಟುಂಬದಲ್ಲಿ ಸುಖ ಶಾಂತಿ ನೆಮ್ಮದಿಗಳು ಅಭಿವೃದ್ಧಿ ಆಗುವಂಥ ಯೋಗಗಳಿರ್ತಕ್ಕಂಥದ್ದು. ಕುಟುಂಬಾಧಿಪತಿ ರಕ್ಷಾಧಿಪತಿಯಾಗಿರ್ತಕ್ಕಂಥ ಕುಜನು ತನ್ನ ಉಚ್ಚಾವಕಾಶ ರಾಶಿಯಲ್ಲಿ ನಿಲ್ಲುವಂಥದ್ದು ಬಹಳಷ್ಟು ರಾಜಯೋಗವನ್ನು ಕೊಡುವಂಥ ಒಂದು ಸಮಯ ಆಗಿದಾಗಿರುತ್ತೆ. ನೀವು ಮಾಡುವಂಥ ಪ್ರಯತ್ನ ತಕ್ಕನಾದಂಥ ಒಂದು ಪ್ರತಿಫಲವನ್ನು ಕೊಡುವಂಥ ಯೋಗ. ನಿಮ್ಮ ಒಂದು ಮಾತಿಗೆ ಎಷ್ಟೋ ಸಮಯದಿಂದ ಬಗೆಹರಿಸಲಿಕ್ಕೆ ಆಗ್ತಾ ಇಲ್ಲ ಅಥವಾ ಬಗೆಹರಿತಾ ಇಲ್ಲ, ಕಾರಣಪೂರ್ವಕವಾಗಿಯೇ ಉದ್ದೇಶಪೂರ್ವಕವಾಗಿಯೇ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳುವಂಥ ಸಂದರ್ಭಗಳಲ್ಲಿಯೂ ಕೂಡ ಕೆಲವಷ್ಟು ನಿಮ್ಮ ಮಾತುಗಳು ನಿಮಗೆ ರಕ್ಷಣೆಯನ್ನು ಕೊಡುವಂತಹ ಸಂದರ್ಭಗಳಾಗಿರುತ್ತೆ. ಅದು ಕೂಡ ನಿಮ್ಮ ಒಂದು ಸಾತ್ವಿಕತೆ, ಸಮಾಧಾನ ಇದಕ್ಕೆ ಪ್ರಧಾನವಾಗಿರ್ತಕ್ಕಂಥದ್ದು. ಅದೇ ರೀತಿ ಸಹೋದರರಿಂದ ಸಹಾಯ ಸಹಕಾರಗಳು, ತೃತೀಯಾಧಿಪತಿಯಾಗಿರ್ತಕ್ಕಂಥ ಗುರು ಭಾಗ್ಯದಲ್ಲಿರುವಂಥದ್ದು, ಸಹೋದರರಿಂದಲೂ ಕೂಡ ಅನುಕೂಲಗಳು ಕೂಡ ಸಿಗುವಂಥ ಯೋಗ ಈ ಒಂದು ಸಂದರ್ಭದಲ್ಲಿರುತ್ತೆ. ಸಹಾಯ ಸಹಕಾರಗಳು ಸಿಗುವಂಥದ್ದು, ಒಗ್ಗೂಡುವಂಥದ್ದು. ಅದೇ ರೀತಿ ಕೆಲವಷ್ಟು ಜವಾಬ್ದಾರಿಗಳು ನಿಮಗೆ ಸಿಗುವಂಥದ್ದು, ಅವಕಾಶಗಳು ಸಿಗುವಂಥದ್ದು, ರಾಜಪೂಜ್ಯತೆಗಳು ಸಿಗುವಂಥದ್ದು, ಸನ್ಮಾನಗಳು ಸಿಗುವಂಥ ಯೋಗಗಳಿರುವಂಥದ್ದು, ಉದ್ಯೋಗದಲ್ಲಿ ಪ್ರಮೋಷನ್ ಇತ್ಯಾದಿಗಳನ್ನು ಕೂಡ ನೀವು ಕಾಣುವಂಥ ಯೋಗಗಳಿದೆ. ಮಾಡುವಂಥ ಉದ್ಯೋಗ ಸ್ಥಳದಲ್ಲಿಯೂ ಕೂಡ ನಿಮ್ಮೊಟ್ಟಿಗೆ ಉದ್ಯೋಗ ಮಾಡುವವರಿಂದನೂ ಸಪೋರ್ಟ್ಗಳು, ಮೇಲಧಿಕಾರಿಗಳಿಂದಲೂ ಕೂಡ ಅನುಕೂಲಗಳನ್ನು ನೀವು ಕಾಣುವಂಥ ಯೋಗಗಳು ಈ ಒಂದು ಸಂದರ್ಭದಲ್ಲಿರುವಂಥದ್ದು. ನೂತನವಾಗಿ ವಾಹನ ಏನಾದರೂ ಖರೀದಿ ಮಾಡಬೇಕು ಅಂತ ಹೇಳುವಂಥ ವಿಚಾರಗಳನ್ನೇನಾದರೂ ನೀವು ಈ ಸಂದರ್ಭದಲ್ಲಿ ಮಾಡಿಕೊಂಡಿದ್ರೆ ಶುಭ ಫಲವನ್ನು ಕಾಣುವಂಥ ಯೋಗಗಳಿರ್ತಕ್ಕಂಥದ್ದು. ಭೂಮಿ ಖರೀದಿ ಅಥವಾ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಾಪಾರ ವ್ಯವಹಾರಗಳನ್ನು ಮಾಡುವವರಿಗೂ ಶುಭ ಫಲವನ್ನು ಕಾಣುವಂಥ ಯೋಗ ಈ ಸಂದರ್ಭದಲ್ಲಿರುತ್ತೆ. ಸಾಲ ಸೌಲಭ್ಯ ಇತ್ಯಾದಿಗಳ ವಿಚಾರದಲ್ಲಿಯೂ ಕೂಡ ನೀವು ಪ್ರಯತ್ನವನ್ನು ನಡೆಸ್ತಾ ಇದ್ದರೆ ಶುಭ ಫಲಗಳನ್ನು ಕಾಣುವಂಥದ್ದಿದೆ. ಗೃಹ ಸೌಲಭ್ಯ ಸೌಕರ್ಯಕ್ಕೋಸ್ಕರವಾಗಿ ಮನೆಗೆ ಕಟ್ಟುವಂಥ ವಿಚಾರ ಅಥವಾ ಮನೆಗೆ ಬೇಕಾಗಿರ್ತಕ್ಕಂಥ ಕೆಲವಷ್ಟು ಮೂಲಭೂತವಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಒದಗಿಸ್ಕೊಳ್ಳಿಕ್ಕಿರುವಂಥ ಎಲ್ಲ ಅವಕಾಶವನ್ನು ಈ ಒಂದು ಗ್ರಹಸ್ಥಿತಿಗಳು ಕೊಡುವಂಥದ್ದಿದೆ. ಸಂತಾನಾಪೇಕ್ಷಿತರಿಗೆ ಸಂತಾನ ಯೋಗವೂ ಕೂಡ ಇರ್ತಕ್ಕಂಥ ಒಂದು ಕಾಲಘಟ್ಟವಾಗಿರ್ತಕ್ಕಂಥದ್ದು. ಮನೋನಿಶ್ಚಿತ ಕಾರ್ಯಗಳು ನೆರವೇರುವಂಥ ಒಂದು ಸಮಯ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಮಾನಸಿಕವಾಗಿರ್ತಕ್ಕಂಥ ನೆಮ್ಮದಿಯನ್ನು ಪಡೀಲಿಕ್ಕಿರ್ತಕ್ಕಂಥ ಒಂದು ಸಮಯವಾಗಿರುವಂಥದ್ದು. ಅದೇ ರೀತಿಯಾಗಿ ಶತ್ರುಋಣ ರೋಗಸ್ಥಾನಾಧಿಪತಿಯಾಗಿರ್ತಕ್ಕಂಥ ಗುರು ಒಂಬತ್ತನೇ ಸ್ಥಾನದಲ್ಲಿರುವಂಥದ್ದು ಶುಭ ಫಲಗಳಿರುತ್ತೆ. ಯಾವುದೇ ರೀತಿಯಾದಂಥ ಉಪದ್ರವಾದಿಗಳು ಹತ್ತಿರ ಬಂದದ್ದು ಕೂಡ ದೂರ ಆಗುವಂಥ ಎಲ್ಲ ಅವಕಾಶಗಳು ಕೂಡ ಗುರುವಿನ ಒಂದು ಅನುಗ್ರಹ ಅನುಕೂಲಗಳು ನಿಮಗೆ ತಂದು ಕೊಡುವಂಥ ಸಾಧ್ಯತೆಗಳು ಈ ಒಂದು ತಿಂಗಳಿನಲ್ಲಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಹನ್ನೊಂದನೇ ಸ್ಥಾನದಲ್ಲಿರ್ತಕ್ಕಂಥ ಕೇತುವಿನಿಂದಾಗಿ ಸಾಕಷ್ಟು ಒಳ್ಳೆಯ ಫಲಗಳು ಹತ್ತಿರ ಹತ್ತಿರ ಬರುವಾಗಲೂ ವಿಘ್ನಗಳು ಬರುವಂಥ ಸಾಧ್ಯತೆಗಳು ಈ ಒಂದು ಸಂದರ್ಭದಲ್ಲಿರುವುದರಿಂದಾಗಿ ನನಗಿರ್ತಕ್ಕಂಥ ಯೋಗಕ್ಕೆ ತಕ್ಕನಾದಂಥ ಯೋಗ್ಯತೆಯೇ ಇಲ್ಲ ಅಂತ ಹೇಳುವಂಥ ಯೋಚನೆಯಲ್ಲಿ ನೀವಿದ್ದರೆ ಒಳ್ಳೆಯ ಅವಕಾಶಗಳು ಕೂಡ ಮಹಾಗಣಪತಿಯ ಆರಾಧನೆಯಿಂದಾಗಿ, ಮಹಾಗಣಪತಿ ದೇವರಿಗೆ ಗರಿಕೆಯ ಒಂದು ಅರ್ಚನೆಯನ್ನು ಮಾಡುವುದರಿಂದ ಯಾವ ಸೇವೆಯನ್ನು ಇತ್ಯಾದಿಗಳನ್ನು ಮಾಡಲಿಕ್ಕೆ ಅವಕಾಶ ಇಲ್ಲ, ಸಾಧ್ಯ ಆಗ್ತಾ ಇಲ್ಲ ಅಂತಾದರೆ ಮನಸ್ಸಿನಲ್ಲಿ ಪ್ರತಿನಿತ್ಯವೂ ಕೂಡ ನಿಮ್ಮ ಕೆಲಸ ಕಾರ್ಯಗಳು ಆರಂಭ ಆಗುವಾಗ ನಿತ್ಯಾನಿಕಗಳು ಮುಗಿದ ನಂತರ ದೇವರಿಗೆ ಮಹಾಗಣಪತಿಯನ್ನು ಮನಸ್ಸಿನಲ್ಲಿ ಸ್ಮರಣೆ ಮಾಡುವುದರಿಂದ ಇಪ್ಪತ್ತೊಂದು ನಮಸ್ಕಾರಗಳನ್ನು ಹಾಕ್ಬೋದಲ್ಲ, ಮಂತ್ರಗಳನ್ನು ಹೇಳಲಿಕ್ಕಾಗದೆ ನಮಸ್ಕಾರ ಹಾಕ್ಬೋದಲ್ಲ, ಅದನ್ನು ಮಾಡೋದ್ರಿಂದಾಗಿ ಬರ್ತಕ್ಕಂಥ ದೋಷ ಫಲಗಳು ಕಡಿಮೆ ಆಗುತ್ತೆ, ಭಾಗ್ಯೋದಯವಾಗುತ್ತೆ. ಜನ್ಮದಲ್ಲಿ ಬಂದಿರತಕ್ಕಂಥ ಈ ಒಂದು ಅವಕಾಶಗಳು, ಗುರುವಿನ ಒಂದು ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಒಂದು ಅನುಗ್ರಹವನ್ನು ಪಡೆಯಲಿಕ್ಕಿರುವಂಥ ಅವಕಾಶಗಳು ನಿಮಗೆ ಸಿಗಲಿ ಅಂತ ಹೇಳುವಂಥ ಪ್ರಾರ್ಥನೆ ಮಾಡ್ತಾ ತಮಗೆಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ. ಶುಭಂ ಭೂಯಾತ್.